ಇದೆ. ಹಾಗಾಗಿ ರೈತರು ಈ ಪದ್ಧತಿಯಲ್ಲಿ ಅವರು ಮಾಡ್ಬೋದು ಅಂತೇಳಿ ನನ್ನ ಎಕ್ಸ್ಪೀರಿಯನ್ಸ್ ಇದು ಆರು ತಿಂಗಳಿಗೆ. ಮತ್ತು kiran prakash ಅವರು ಈಗ ಒಂದು ಮಾಡಿದ್ದಾರೆ ನಮ್ಮಲ್ಲಿ, ನಮ್ಮ ಭಾಗದಲ್ಲಿ ಗೊನೆ ಬಂದಾಗ ಒಂದು ಮಾಡೋಣ ಅಂತ ಹೇಳಿದ್ದಾರೆ, ಮತ್ತೆ ಗೊನೆ ಕಟಿಂಗ್ ಮಾಡುವಾಗ ಒಂದು ಮಾಡೋಣ ಅಂತ ಹೇಳಿದ್ದಾರೆ.
ಖಂಡಿತ ಸರ್.
ಈಗಲೂ ನೋಡಿ ಜನ ಇಷ್ಟೆಲ್ಲ ಮಾಡಿದ್ರು, ನಾವು ಯಾವುದೋ ಟೈಮಲ್ಲಿ ಇವರು ನಮ್ಗೆ ಇಲ್ಲ ನೈನ್ಟೀನಲ್ಲಿ ಬಿಟ್ಬಿಟ್ಟಾರೆ, ಅವರು ಸುಳ್ಳು ಹೇಳ್ತಾರೆ ಅಂತಾರೆ.
ರಾತ್ರಿ ರಾತ್ರಿ ಏನಾದ್ರು
ರಾತ್ರಿ ರಾತ್ರಿ ನೈಂಟ್ ನೈನ್ಟೀನಲ್ಲಿ ಬಿಟ್ಬಿಟ್ಟಾರೆ. ಆದರೆ ನಮ್ಮ ಜಮೀನಲ್ಲಿ ಒಂದು ಹದಿನೈದು ಜನ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಗೊತ್ತು, ಕೆಲಸ ಮಾಡೋರು ಗೊತ್ತು, ಇವ್ರೇನು ಹಾಕಿಲ್ಲ ಏನು ಬಿಟ್ಟಿಲ್ಲ ಅಂತ ಕೆಲಸ ಮಾಡೋರು ಗೊತ್ತಿದೆ. ಇವರು ಈ ಹಳ್ಳಿಲಿ ಹುಡುಗರು ಮಾಡೋಕ್ಕಾಗಲ್ವಲ್ಲ, ಏ ಸುಮ್ಮನೆ ಹೇಳ್ತಾರೆ ಅವ್ರು, ಇಲ್ಲದೆ ರಿಪಟ್ಟಿ ಎಲ್ಲಿ ಬಂದ್ಬಿಡುತ್ತೆ, ಈ ಎಲ್ಲ ಎಲ್ಲಿ ಬಂದ್ಬಿಡುತ್ತೆ, ನೈನ್ಟೀನಲ್ಲಿ ಬಿಟ್ಬಿಟ್ಟವ್ರೆ, ಈ ಥರದ ಮಾತುಗಳು. ಆಮೇಲೆ ಇನ್ನೊಂದು, ಏ ಈಗ ಬಂದಿದೆ ಇದು, ಗೊನೆ ಬಂದದ ಎಂಟು ಕೆ ಜಿನೂ ಬರಲ್ಲ ಇದು ನೋಡ್ರಿ ಸುಮ್ಮನೆ ಅನ್ನೋದು. ಅಲ್ಲಪ್ಪ, ಬುಡ ಕಾಣ್ತಾ ಇದೆ, ಎಲ್ಲ ಕಾಣ್ತಾ ಇದೆ. ಈಗ ಮನುಷ್ಯ ಇವನಿಗೆ ರೋಗ ಬರುತ್ತೆ ರೋಗ ಬರಲ್ಲ ಅಂತ ಮನುಷ್ಯನ ನೋಡಿದ್ರೆ ಹೇಳಕ್ಕಾಗಲ್ವಾ? ಇನ್ನೊಂದು ಆರು ತಿಂಗಳಿಗೆ ಇವನಿಗೆ ಕಾಯಿಲೆ ಬರುತ್ತೆ ಕಣಿದೆ, ಏನೇ ಭಾಳ ಚೆನ್ನಾಗಿದೆ ಅನ್ನೋ ತೂರಾಡ್ಕೊಂಡು ನಡೀತಾನಲ್ಲ ಅವನವನು ಕಾಯಿಲೆ ಬರುತ್ತೆ ಅಂತ ಹೇಳ್ತಾರೆ. ಗಟ್ಟೆಗಿರಿ ಮನುಷ್ಯನಿಗೆ ಯಾಕಾಗುತ್ತೆ? ಬಾಳೆ ಗಿಡಗಳು ಹಂಗೆ ತಾನೆ, ಅವಕ್ಕೂ ಉಸಿರಿದೆ, ಅವಕ್ಕೂ ಜೀವ ಇದೆ ಗಿಡಗಳಿಗೂ. ಈ kiran Prakashದೇನೋ ನಾವು ಮಣ್ಣಿಗೆ ಕೊಡಬೇಕು, ಮಣ್ಣಂತ ಗಟ್ಟಿ ಮಾಡಿದ್ರೆ ಬೇರು ಗಿಡಕ್ಕೆ ಏನೇನ್ ಬೇಕು ಎಲ್ಲ ಸಿಗುತ್ತೆ ಅಂತ ಅವರು ಅವರ ಇದರಲ್ಲಿ ಅವ್ರು ಹೇಳ್ತಾರೆ. ಈಗ ನಾವೇನ್ ಮಾಡ್ತಿದ್ವಿ, ಮಣ್ಣನ್ನು ತಾಕತ್ ಮಾಡ್ತಾ ಇದ್ವಿ. ಮಣ್ಣು ಉಳ್ಕೋಬೇಕು, ಮಣ್ಣಲ್ಲಿ ಏನೇನು ಅದು ಗುಣಗಳಿದೆ ಆ ಗುಣಗಳು ಹೋಗಿರೋ ವಾಪಸ್ ಬರ್ಬೇಕು, ಆಗ ಗಿಡಗಳು ಚೆನ್ನಾಗಾಯ್ತವೆ. ಹಾಗಾಗಿ ಇದು ನಾವು ಅನ್ಕೊಂಡಂಗೆ ಸ್ವಲ್ಪ ಒಳ್ಳೆ ಇದೆ ಬಾಳೆದಲ್ಲಿ. ಹಾಗಾಗಿ ಈ ನಾವು ಆ್ಯಕ್ಚುಲಿ ಚಾಮ ಮೈಸೂರು ಜಿಲ್ಲೆ ನಿಮ್ಮದು ಬಾಳೆಗೆ ಇದಾಗಿರೋದು, ಐಡೆಂಟಿಟಿ ಆಗಿರೋದು. ನಮ್ಮದು ಅರಿಶಿನ, ಚಾಮರಾಜನಗರ ಜಿಲ್ಲೆ. ಅರಿಶಿನನೂ ನಮ್ಮಲ್ಲಿ ಇವ್ರ ಪದ್ಧತಿಯಲ್ಲಿ ಚೆನ್ನಾಗಿ ಬೆಳೆದಿರೋರು ಇದ್ದಾರೆ, ಈರುಳ್ಳಿನೂ ಬೆಳೆದಿರೋರು ಇದ್ದಾರೆ. ನಾವು ಆ ಪ್ರಯೋಗ ಮಾಡಿಲ್ಲ, ಯಾಕೆಂದರೆ ನಾನು ಇವ್ರದ್ದು ಬಾಳೆದು ಹತ್ತಾರು ಕಡೆ ಹೋಗಿ ನೋಡಿದೆ. ಇದೇ ಥರ ಕ್ಷೇತ್ರೋತ್ಸವ ಮಾಡುವಾಗ ನಾನು ಹಾಕಕ್ಕೆ ಮೊದಲು ಒಂದು ಹತ್ತಾರು ಕಡೆ ಹೋಗಿ ನೋಡಿದೆ. ಯಾಕೆಂದರೆ ನಾವು ನೋಡಬೇಕಲ್ಲ ಫಸ್ಟು ಇವರು ಹೆಂಗೆ ಮಾಡಿದ್ದಾರೆ ಏನು ಅಂತ. ಇವರು ಫಸ್ಟ್ ಕಟಿಂಗ್ ಆಗಿರೋದು ಮೂರು ತಿಂಗಳದು, ಆರು ತಿಂಗಳದು, ಸೆಕೆಂಡ್ ಕಟಿಂಗ್ ಆಗಿರೋದು, ಥರ್ಡ್ ಕಟಿಂಗ್ ಆಗಿರೋದು, ಭೂಮಿ ಸಿದ್ಧತೆ ಮಾಡ್ಕೊತಾ ಇರೋದು ಎಲ್ಲನೂ ನೋಡ್ಕೊಂಬಂದೆ ನಾನು. ಯಾಕೆಂದರೆ ನಾನು ಆಂದೋಲನ ಪತ್ರಿಕೆಯಲ್ಲಿ ಬಂಗಾರದ ಮನುಷ್ಯರು ಅಂತ ಮೂರು ವರ್ಷ ಅಂಕಣ ಬರೀಬೇಕಾದ್ರೆ ರೈತರ ಬಗ್ಗೆ ಕರ್ನಾಟಕದಲ್ಲಿ ನೂರಾರು ಸಾವಿರಾರು ಜನ ರೈತರನ್ನು, ಬೇರೆ ಬೇರೆ ಥರದ ರೈತರನ್ನು ನೋಡ್ಕೊಂಬಂದಿದ್ದೆ ನಾನು. ಒಂದು ಎಕರೆಯಿಂದ ಹಿಡಿದು ಐನೂರು ಎಕರೆವರೆಗೂ ವ್ಯವಸಾಯ ಮಾಡೋರು ನೋಡ್ಕೊಂಬಂದಿದ್ದೆ. ಒಂದು ಎಕರೆಯಿಂದ ಹಿಡಿದು ಐನೂರು ಎಕರೆ, ಒಂದು ಮುನ್ನೂರು ಎಕರೆ ಪಪ್ಪಾಯಿನೇ ಬೆಳೆಯೋದು, ಒಂದು ಮುನ್ನೂರು ಎಕರೆ ಟೊಮೊಟೊನೇ ಬೆಳೆಯೋದು. ಇಲ್ಲಿ ನಮ್ಮ ಚಾಮರಾಜನಗರದಲ್ಲಿ ಅನೂರು ಪಕ್ಕ ಈಗಲೂ ಒಂದು ಇನ್ನೂರು ಎಕರೆ ದಪ್ಪ ಮೆಣಸಿನ್ಕಾಯಿನೇ ಬೆಳೆಯೋದು. ಈ ಥರದವ್ರನ್ನೆಲ್ಲ ನೋಡ್ಕೊಂಬಂದಿದ್ದೆ. ರಾಸಾಯನಿಕ ಕೃಷಿ ಮತ್ತು ಆರ್ಗ್ಯಾನಿಕ್ ಕೃಷಿ ಎರಡನ್ನೂ ಸೆಮಿ ಸೆಮಿ ಆರ್ಗ್ಯಾನಿಕ್ ಅದನ್ನು ಮಾಡೋರ್ನು ನೋಡಿದ್ದೆ, ಕಂಪ್ಲೀಟ್ ಆರ್ಗ್ಯಾನಿಕ್ ಮಾಡೋರ್ನು ನೋಡಿದ್ದೆ. ಆದರೆ ಒಂದೇನಪ್ಪ ಅಂತಂದರೆ ಮನುಷ್ಯನ ಆರೋಗ್ಯ, ಹಣ, ನೆಮ್ಮದಿ ಎಲ್ಲ ಉಳ್ಕೋಬೇಕು ಅಂತಂದರೆ this is the best method ನನಗನ್ಸೋದು.
ನಾನು ಅನ್ನೋದೇನಪ್ಪ ಅಂತಂದರೆ, ಫಸ್ಟ್ ನೀವು ಇದನ್ನು ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಳ್ಳಿ, ಒಂದು ಮೂರು ಸಲ ಬೆಳೀರಿ. ನಿಮಗೆ ಬೇಕು ಅಂದರೆ ಪ್ರಯೋಗ ಮಾಡ್ತಾ ಮಾಡ್ತಾ ನೀವೇನೇ ಜೀವಾಮೃತನೇ ರೂ ಮಾಡ್ಕೊಳ್ಳಿ, ವೇಸ್ಟ್ ಡಿಕಂಪೋಸನೇ ರೂ ಮಾಡ್ಕೊಳ್ಳಿ, ಇನ್ನೇನೋ ಬೇರೆ ಬೇರೆ ಆಲ ಬೇಲ ಅರಳಿ ಪರಳಿ ಎಲ್ಲ ಇರ್ತಲ್ಲ ತುಂಬಿ ದನದ ಗೋತ್ರ ಹಾಕಿ ಅದೊಂದು ಹದಿನೈದು ದಿನ ಮಾಡಿ ಇದಕ್ಕಿಂತ ಚೆನ್ನಾಗೇ ಮಾಡ್ಕೊಳ್ಳಿ, ಅದನ್ನು ಬೇಡ ಅಂತನಲ್ಲ ಅವರು. ಆಮೇಲೆ ಒಂದೇನಪ್ಪ ಅಂತಂದರೆ ನನಗೆ ಭಾಳ ಆಶ್ಚರ್ಯ ಆಗೋದು, ಮೋಸ್ಟ್ಲಿ ಇಡೀ ನನಗೆ ಗೊತ್ತಿರೋಂಗೆ ಇಡೀ ಇಂಡಿಯಾದಲ್ಲೇ ಒಂದು ಪ್ರಾಡಕ್ಟ್ನ ಕೊಟ್ಬಿಟ್ಟು ಬೈ ಬ್ಯಾಕ್ ಮಾಡ್ತೀನಿ ಅಂದವ ಯಾವನೂ ಇಲ್ಲ. ನನಗೆ ಇರೋ ಗೊತ್ತಿರೋ ಪ್ರಕಾರ ಇಡೀ ಇಂಡಿಯಾದಲ್ಲಿ. ಅದು ರೈತರದ್ದು, ರೈತರ ಹತ್ರ ಈ ಕುರಿ ಕೊಟ್ಬಿಟ್ಟು ತಗೋತೀವಿ ಅಂತಾರೆ, ಕೋಳಿ ಕೊಟ್ಬಿಟ್ಟು ತಗೋತೀವಿ ಅಂತಾರೆ, ಅದು ಬೇರೆ ಪ್ರಶ್ನೆ. ನನಗೆ ಗೊತ್ತಿರೋಂಗೆ ಇಡೀ ಇಂಡಿಯಾದಲ್ಲಿ ಒಂದು ಪ್ರಾಡಕ್ಟ್ ಮಾರ್ಬಿಟ್ಟು ಇಷ್ಟೇ ಕೆ ಜಿ ಬರ್ತದೆ, ನಾನು ಹಿಂಗೆ ತಗೋತೀನಿ ಅಂದವ್ ನಾನೆಲ್ಲೂ ಕಂಡಿಲ್ಲ. ಸೆಕೆಂಡ್ಸ್ ಇಲ್ಲ. ಆಮೇಲೆ ಇನ್ನೊಂದು, ಆಮೇಲೆ ರೈತರಿಗೆ ಎಲ್ಲಿ ಮೋಸ ಆಗ್ತಾ ಇರೋದು, ಸೆಕೆಂಡ್ಸಲ್ಲೇ ತುಂಬ ಮೋಸ ಆಗ್ತಾ ಇರೋದು. ಆಮೇಲೆ ಕಿರಣ್ ಪ್ರಕಾಶ್ ಯಾವ ಗ್ಯಾರಂಟಿ ಇದೆ ಅಂತಂದ್ರೆ, ನಾನು ಲಿಕ್ವಿಡ್ ಬಳಸ್ ಬಳದ್ರೆ ಸೆಕೆಂಡೇ ಬರಲ್ಲ ಅಂತ ಅವ್ರಿಗೆ ನಂಬಿಕೆ ಇದೆ, ಅದು ನಂಬಿಕೆ ಇದೆ ಅವ್ರಿಗೆ. ಹಾಗಾಗಿ ನೋಡಿ, ನನಗನ್ಸೋದು ಅವ್ರೊಂದು ಐನೂರು ಎಕರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಅವತ್ತು ಹೇಳಿದೆ ಅವ್ರಿಗೆ, ನಾವು ಅವರು ಇದು ಕೂತ್ಕೊಂಡು ಮಾತಾಡ್ಬೇಕಾದ್ರೆ, ಕಿರಣ್ ಪ್ರಕಾಶ್ ಇದೊಂದು ಕ್ರಾಂತಿಕಾರಿ ನಿರ್ಧಾರ ಆಗುತ್ತೆ ಮಾತ್ರ. ಇದು ಒಂದು ಐನೂರು ಎಕರೆ ಬೈಬ್ಯಾಕ್ ಮಾಡ್ತೀರಿ ಅಂದರೆ ಅದು ಸಣ್ಣ ಪುಟ್ಟ ವಿಚಾರ ಅಲ್ಲ. ಮತ್ತು ನಿಮಗೂ ಅನುಕೂಲ ಆಗುತ್ತೆ, ರೈತರಿಗೂ ನಿಮಗೂ ಅನುಕೂಲ ಆಗುತ್ತೆ ಅಂದರೆ ನಿಮ್ಗೊಂದು ಒಳ್ಳೆ ಹೆಸರು ಬರ್ತದೆ. ಇಂಡಿಯಾದಲ್ಲಿ ನಿಮ್ಮನ್ನು ನಿಮ್ಮನ್ನು ರೆಫರ್ ಮಾಡ್ತಾರೆ, ಫಸ್ಟು ರೆಫರ್ ಮಾಡ್ತಾರೆ. ಒಂದು ಅಗ್ರಿಕಲ್ಚರ್ ಪ್ರಾಡಕ್ಟ್ನ ನೀವು ಅವ್ರಿಗೆ ಕೊಟ್ಟು ನೀವು ಆ ಖರೀದಿ ಮಾಡೋದನ್ನು ನೀವು ಹಿಸ್ಟ್ರಿಲಿ ಉಳ್ಕೋತೀರಿ. ನೀವು ನಿಮ್ಮ ಇನ್ಯಾರೋ ಮಾಡ್ಬೋದು ಮುಂದಕ್ಕೆ ಬಂದು ನಾಳೆ, ಅದು ಸ್ಟಾರ್ಟ್ ಮಾಡಿದವ್ರು ಯಾರು ಅಂತ. ಯಾಕೆಂದರೆ ಅಗ್ರಿಕಲ್ಚರ್ನ ಇದೊಂದು ಇದ್ರ ಥರ ಇಂಡಸ್ಟ್ರಿ ಥರ ಯಾರು ಕನ್ಸಿಡರ್ ಮಾಡಿಲ್ಲ. ಈ ಕಿರಣ್ ಪ್ರಕಾಶ್ ಬಂದು ನೀವು ಬೆಳೀರಿ, ನಮ್ಮ ರೈತರದ್ದು ಏನು ಗೊತ್ತಾ, ಒಂದು ಎಲ್ಲೇ ಹೋದ್ರು ಏ ಇವನು ಹೇಳ್ತಾನೆ ನಾವೇನು ಬೆಳೆದು ಬಿಡ್ತೀವಿ, ತಗೊಳ್ಳೋರು ಯಾರಿದ್ದರು? ಇದು ಎಲ್ಲ ಹಳ್ಳಿಲೂ ಇದೆ. ನಾವೇನು ಬೆಳಿತೀವಪ್ಪ, ಹದಿನೆಂಟು ಕೆ ಜಿನೇ ಬೆಳ್ಕೊಡ್ತೀವಿ, ತಗೊಂಡೆ ನೀನು ಅಂತ ಕೇಳ್ತಾರೆ. ಯಾರು ತಗೋತಾರೆ? ಈಗ ಕಿರಣ್ ಪ್ರಕಾಶ್ ನಾವು ತಗೋತೀವಿ ಅಂತ ಮುಂದೆ ಬಂದಿದ್ದಾರೆ. ನನ್ನ ಪ್ರಕಾರ ಅದೊಂದು ಕ್ರಾಂತಿಕಾರಿ ನಿರ್ಧಾರ. ಹಾಗಾಗಿ ದಯಮಾಡಿ ಈ ಭಾಗದಲ್ಲಿ ನಿಮಗೆ ಗೊತ್ತಿರೋರಿಗೆ, ನಿಮ್ಮ ನೆಂಟರಿಗೆ, ಯಾರು ಐದು ಎಕರೆ ಹತ್ತು ಎಕರೆ ಎರಡು ಎಕರೆ ಇರೋರೆಲ್ಲ ಅಲ್ಲಿ ಹೋಗಿ ಮೈಸೂರಲ್ಲಿ ಯಾವುದೋ ಇದಾಕೊಂಡು ಒಂದು ಕೋಲ್ ಇಟ್ಕೊಂಡು ಕೂತಿರ್ತಾರೆ ಚೇರ್ ಮೇಲೆ. ಅವ್ರಿಗೆ ಎಷ್ಟು ಜಮೀನಿದೆ ಅಂತ ಕೇಳಿದ್ರೆ ಐದು ಎಕರೆ ಇದೆ ಅಂತಾನೆ, ಎರಡು ಎಕರೆ ಇದೆ ಅಂತಾನೆ. ಅವ್ನು ಎರಡು ಎಕರೆ ಏನೋ ಇಲ್ಲೇ ಐದು ಲಕ್ಷ ಸಂಪಾದನೆ ಮಾಡ್ಬೋದಲ್ಲ, ಅಲ್ಲೇ ಹೋಗ್ಬೇಕು ಮೂವತ್ತು ಸಾವಿರ ರೂಪಾಯಿ ಸಂಬಳಕ್ಕೆ. ಹಾಗಾಗಿ ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಸಂಬಂಧಿಕರಿಗೆ, ಹುಡುಗರಿಗೆ ನೀವು ಇದನ್ನು ಹೇಳಿ ಎಲ್ಲ ಕಡೆ ಪ್ರಚಾರ ಆಗಲಿ. ಇದು ಇದೊಂದು ನಿಜವಾಗ್ಲೂ ನನ್ನ ಪ್ರಕಾರ ಅವ್ರು ಬೈಬ್ಯಾಕ್ ಮಾಡ್ತಾ ಇರೋದು ಒಂದು ಕ್ರಾಂತಿಕಾರಿ ನಿರ್ಧಾರ ಇದು. ಅದು ನೋಡಿ, ಅವ್ರು ಬೆಂಗಳೂರಿಂದ ಬಂದು ನಮ್ಮ ಜಿಲ್ಲೆ ಮೈಸೂರು, ಚಾಮರಾಜನಗರ ಎರಡು ಜಿಲ್ಲೆಯಲ್ಲಿ ಅವರು ಮಾಡ್ತೀವಿ ಅಂತ ಹೊರಟಿದ್ದಾರೆ. ಹಾಗೆ ಇದನ್ನು ನಾವೆಲ್ಲ ಬಳಸ್ಕೊಳ್ಳೋಣ. ನಾನು ಈಗ ಪ್ರಾಯೋಗಿಕವಾಗಿ ಒಂದು ಆರು ಎಕರೆ ಹಾಕಿದ್ದೀನಿ. ಆಮೇಲೆ ಹೇಳಿದೆ ಅವ್ರಿಗೆ, ನೀವು ಜೂನಲ್ಲಿ ಹಾಕಿ, ಈಗ ನಾನು ಬೇರೆ ಸಿದ್ಧತೆ ಮಾಡ್ಕೊಂಡಿಲ್ಲ, ಒಂದು ಇಪ್ಪತ್ತು ಎಕರೆ ನನ್ನ ಜಮೀನಲ್ಲಿ ಹಾಕ್ತೀರಿ ಅಂತ. ನಮ್ಮದೊಂದು ಇಪ್ಪತ್ತು ಎಕರೆ, ಇಪ್ಪತ್ತು ಎಕರೆ ನಿಮ್ಮದೇ ಹಾಕ್ಬಿಟ್ಟು ನೆಮ್ಮದಿಯಾಗಿ ತಿರ್ಗಾಡ್ತೀವಿ ಅಂತ. ಏನೂ ಬೇಕಾಗಿಲ್ಲ. ಒಂದು ಸಲ ಹಾಕ್ಬಿಟ್ರೆ ಐದು ತಿಂಗಳು ಕೆಲಸ, ನನ್ನ ಪ್ರಕಾರ ಐದು ತಿಂಗಳು ಕೆಲಸ. ಏನಕ್ಕೆ ಡ್ರಂಚ್ ಮಾಡಿಸ್ಬೇಕು, ಅದಕ್ಕೆ ಐದನೇ ತಿಂಗಳಿಂದ ಡ್ರಿಪ್ಪಲ್ಲಿ ಬಿಡೋದು. ನಾನು ಮೊನ್ನೆ ಡ್ರಿಪ್ಪಲ್ಲಿ ಬಿಟ್ಟೆ, ಇನ್ನೂರು ಲೀಟ್ರ್ ಡ್ರಿಪ್ ಒಂದು ಬಿಡೋಕ್ಕೆ ಏಳು ನಿಮಿಷ ತಗತ್ತು.
ಸೂಪರ್. ಇನ್ನೇನು ಬೇಕು?
ಒಟ್ಟು ಐದು ಡ್ರಮ್ ಇತ್ತು.
ಯಾಕೆ ಬೇಕು ಲೇಬರ್ಸು?
ಒಂದು ಗಂಟೆಯಲ್ಲಿ ಆರು ಎಕರೆಗೆ ಗೊಬ್ಬರ ಬಿಟ್ಟೆ. ನಾನೇ ನಿಂತು ಟೆಸ್ಟ್ ಮಾಡೋಣ ಅಂತೇಳಿ ಎಷ್ಟು ನಿಮಿಷಕ್ಕೆ ಹೋಗುತ್ತೆ ಹೆಂಗೆ ಹೋಗುತ್ತೆ ಅಂತೇಳಿ ಒಂದು ನಾನಂದೆ ಹಂಗೆ ಕಿರಣ್ ಪ್ರಕಾಶ್ಗೆ, ಅಂದರೆ ಹಿಂಗಾದರೆ ಇನ್ನು ಮುಂದಿನ ತಿಂಗಳಿಂದ ನನ್ನ ಜಮೀನಲ್ಲಿ ನನಗೆ ತಿಂಗಳಿಗೆ ಐದು ದಿನನೂ ಕೆಲಸ ಇರಲ್ಲ ಅಂತ. ತಿಂಗಳಿಗೆ ಐದು ದಿನ ಏನಕ್ಕೆ ಕೆಲಸ ಅಂತಂದರೆ, ಒಂದಿನ ಹೋದರೆ ಒಂದೂವರೆ ಗಂಟೆ ಟೈಮ್ ಗೊಬ್ಬರ ಉಳ್ಸೋಕೆ ಕೆಲಸ, ಉಳಿದಂತೆ ಮಲ್ಕೋಬೋದು ಆರಾಮಾಗಿ.
ಹಾಂ,
ಇನ್ನೊಂದು ದಿನ ಏನಕ್ಕೆ ಅಂತಂದರೆ ಒಂದು ಐದು ಆಳು ಕರೆದ್ಬಿಟ್ರೆ ಕಂದು ಬಂದಾಗ ಕಂದು ಕುಯ್ಸ್ಕೋಬೋದು, ಮುಗೀತಲ್ಲಿಗೆ. ಒಂದು ತಿಂಗಳಿಗೆ ಹೇಳೋದು ನಿಮ್ಗೆ ಐದೇ ದಿನ ಕೆಲಸ ಅಂತ.
ಹೌದು,
ಇನ್ನು ಎರಡು ದಿನ ಏನಕ್ಕೆ ಅಂತಂದರೆ ಒಂದು ನಾಲ್ಕು ಆಳು ಕಳೆದ್ರು ಸ್ಪ್ರೇ ಮಾಡಿಸೋದು ಅಷ್ಟೇ ನಿಮ್ಮ ಕೆಲಸ ಇರೋದು. ಇದರಲ್ಲಿ ಈ ಲಿಕ್ವಿಡಲ್ಲಿ ಅಷ್ಟೇ ಕೆಲಸ ಇರೋದು.
ಅಷ್ಟೇ ಇರೋದು.
ಒಟ್ಟು ಆರು ಎಕರೆ ಮೇಂಟೈನ್ ಮಾಡೋಕೆ ಐದು ದಿನ ಸಾಕು. ಇನ್ನು ಇಪ್ಪತ್ತೈದು ದಿನ ಕಾಲು ಹಿಡ್ಕೊಂಡು ಮಲಗಿರ್ಬೋದು ನೆಮ್ಮದಿಗೆ. ಬಾಳೆ ಬಾಳೆ ತೋಟದೊಳಗೆ ಕೆಲಸನೇ ಹೋಗಿತ್ತಲ್ಲ ನಿಮ್ಗೆ ಹೇಳಿದ್ರೆ ಕಂದು ಕುಯ್ಯೋದು ಮುಗೀತು, ಗೊಬ್ಬರ ಹಾಕೋದು ಮುಗೀತು, ಸ್ಪ್ರೇ ಮಾಡೋದು ಮುಗೀತು, ಇನ್ನೇನಿದೆ? ಹಾಗಾಗಿ ನಮ್ಮ ರೈತರು ಸ್ವಲ್ಪ ಅಗ್ರಿಕಲ್ಚರ್ನ ಸ್ಮಾರ್ಟ್ ಮಾಡ್ಕೋಬೇಕು, ಕೆಲಸ ಕಡಿಮೆ ಮಾಡ್ಕೋಬೇಕು. ಕೆಲಸಕ್ಕೆ ಕೆಲಸದವ್ರಿಲ್ಲ, ಕೆಲಸದವ್ರು ಬರಲ್ಲ, ಕೆಲಸದವ್ರು ಬರೋರು ನಾವೇ ಮಾಡ್ತೀವಿ ಅಂತ ನಾವೇ ಮಾಡ್ಬೇಕು. ಈಗ ನೀವು ನಮ್ಮ ಮನೇಲೇ ಉದಾಹರಣೆ ಹೇಳ್ತೀನಿ. ನಾನು ಮೂವತ್ತೈದು ವರ್ಷ ಸಿಟಿಲಿದ್ದವನು, ನನ್ನ ತಮ್ಮ ಹಳ್ಳಿಲೇ ಇದ್ದವನು. ಬೆಳಿಗ್ಗೆ ಎದ್ದು ದನ ಗೊಬ್ಬರ ಸುರಿಬೇಕು ಅಂತಂದರೆ ಬೆಳಿಗ್ಗೆ ನೂರು ರೂಪಾಯಿ ಕೊಟ್ಬಿಟ್ಟು ಆಳು ಸುರಿಸ್ತೀವಿ ನಾವು. ನಾನು ಅದೇ ನಾನೇ ಸುರಿಯೋಕೆ ಶುರು ಮಾಡಿದೆ, ಮುಚ್ಕೊಂಡು ಅವನೇ ಸುರಿಯೋಕೆ ಶುರು ಮಾಡಿದೆ. ಆಮೇಲೆ ನಾಳೆಯಿಂದ ನಮ್ಮನೆ ಕಸ ಎತ್ತಕ್ಕೆ ನಮಗೇನು, ನಮ್ಮನೆ ಕೆಲಸ ಮಾಡೋಕೆ ನಮಗೇನು. ರೈತರು ಇಷ್ಟನ್ನು ಕಲ್ತ್ಕೊಂಡ್ರೆ ಖಂಡಿತ ಇವ್ರ ಪದ್ಧತಿಲಿ ಲಾಭ ಇದೆ, ಮಾಡ್ಬೋದು. ಹಾಗಾಗಿ ದಯಮಾಡಿ ಮಾಡಿ ಅಂತೇಳಿ ಹೆಚ್ಚಿನ ಬೇಕಾದ್ರೆ ಮಾಹಿತಿ ಬೇಕಾದ್ರೆ ಇಲ್ಲಿ ಕೂತಿರೋರು ಇಲ್ಲೂ ನೋಡಿ, ನಮ್ಮ ತೋಟಕ್ಕೂ ಬನ್ನಿ ಬೇಕಾರೆ ಅಂತೇಳಿ ಇಲ್ಲಿ ಕರೆದು ಒಂದೆರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟು ನಿಮಗೆ ಧನ್ಯವಾದ.
Thank you
ನನ್ನ ಹೆಸರು ಚಿನ್ನಸ್ವಾಮಿ ವಡ್ಗೆರೆ ಅಂತ. ನನ್ನ phone number nine three eight zero four nine ಒಂಬತ್ತು ಮೂರು ಎಂಟು ಸೊನ್ನೆ ನಾಲ್ಕು ಏಳು ಏಳು ಒಂದು ಎರಡು ಸೊನ್ನೆ ಇದು ನನ್ನ ಫೋನ್ ನಂಬರು. ನಿಮ್ಗೇನಾದ್ರು ಮಾಹಿತಿ ಬೇಕಾದರೆ ಬಾಳೆ ಬಗ್ಗೆ ಇನ್ನೇನಾದ್ರು ಬೇಕಾ ನನಗೆ ಫೋನ್ ಮಾಡಿ. ರೈತರಿಗೆ ನಾವು ಎಷ್ಟೊತ್ತಲ್ಲೂ ಮಾತಾಡೋಕ್ಕೂ ಎಷ್ಟೊತ್ತಲ್ಲೂ ನಮ್ಗೆ ಗೊತ್ತಿರೋದನ್ನ ಹೇಳೋಕ್ಕೆ ನಾವು ಸದಾ ಸಿದ್ಧವಾಗಿರ್ತೀವಿ.
thank you thank you sir.